ಇನ್ನು ಚೀನಾ ವಿದೇಶಾಂಗ ಸಚಿವರ ಜೊತೆಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮಾತನಾಡಿದ್ದಾರೆ. ಉಗ್ರವಾದ ವಿರುದ್ಧದ ಭಾರತದ ಕ್ರಮ, ಭಾರತ ಅಗತ್ಯವಾಗಿ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಪಾಕಿಸ್ತಾನ ವಿರುದ್ಧದ ಯುದ್ಧ ಭಾರತದ ಆಯ್ಕೆಯಲ್ಲ ಅಂತ ಈ ಸಂದರ್ಭದಲ್ಲಿ ಸ್ಪಷ್ಟನೆಯನ್ನ ನೀಡಲಾಗಿದೆ. ಎರಡೂ ದೇಶಗಳು ಸಂಯಮವನ್ನ ವಹಿಸಿ ಅಂತ ಚೀನಾ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಿಕೊಂಡಿದೆ. ಎಲ್ಲ ರೀತಿಯ ಉಗ್ರವಾದಕ್ಕೆ ನಮ್ಮ ವಿರೋಧ ಇದೆ ಅಂತ ಚೀನಾ ಹೇಳಿದೆ. ಅಜಿತ್ ದೋವಲ್ ಪಾಕ್ ವಿದೇಶಾಂಗ ಸಚಿವರ ಮಧ್ಯೆ ಚರ್ಚೆ ನಡೆದಿದೆ. ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಚೀನಾ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಉಗ್ರವಾದದ ವಿರುದ್ಧ ಭಾರತ ಅಗತ್ಯವಾಗಿ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಜೊತೆಗೆ ಪಾಕ್ ವಿರುದ್ಧದ ಯುದ್ಧ ಭಾರತದ ಆಯ್ಕೆಯಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಲಾಯಿತು. ಎರಡು ದೇಶಗಳು ಸಂಯಮವನ್ನು ವಹಿಸಿ ಅಂತ ಚೀನಾ ಈ ಸಂದರ್ಭದಲ್ಲಿ ಮನವಿ ಮಾಡಿದೆ. ಎಲ್ಲ ರೀತಿಯ ಉಗ್ರವಾದಕ್ಕೆ ನಮ್ಮ ವಿರೋಧ ಇದೆ ಅಂತ ಚೀನಾ ಹೇಳಿದೆ. ಅಜಿತ್ ದೋವಲ್ ಪಾಕ್ ವಿದೇಶಾಂಗ ಸಚಿವರ ಮಧ್ಯೆ, ಚೀನಾ ವಿದೇಶಾಂಗ ಸಚಿವರ ಮಧ್ಯೆ ಈ ಸಂದರ್ಭದಲ್ಲಿ ಚರ್ಚೆ ಆಗಿರೋದು. ಚೀನಾ ವಿದೇಶಾಂಗ ಸಚಿವರ ಜೊತೆಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮಾತುಕತೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಪಾಕಿಸ್ತಾನ ವಿರುದ್ಧದ ಯುದ್ಧ ಭಾರತದ ಆಯ್ಕೆ ಅಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಚೀನಾಗೆ. ಪಾಕಿಸ್ತಾನವೇ ಪ್ರಚೋದನೆಯನ್ನ ಕೊಟ್ಟು ಉಗ್ರರನ್ನ ಭಾರತದ ಒಳಗೆ ಕಳುಹಿಸುವ ಮೂಲಕ ಯುದ್ಧವನ್ನ ಆಯ್ಕೆ ಮಾಡಿಕೊಂಡಿದೆ ಅನ್ನೋದನ್ನ ಸ್ಪಷ್ಟವಾಗಿ ಚೀನಾಗೆ ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪರಶುರಾಮ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಇದೀಗ ನಿನ್ನೆ ಸಂಜೆ ಕದನ ವಿರಾಮವನ್ನ ಏರ್ಪ ಕದನ ವಿರಾಮ ಏರ್ಪಡ್ತು ಭಾರತ ಹಾಗೂ ಪಾಕಿಸ್ತಾನದ ಮಧ್ಯೆ. ಆದ್ರೆ ಅದಾದ ನಂತರವೂ ಕೂಡ ಡ್ರೋನ್ ದಾಳಿಗಳು, ಹಲವು ಭಾಗಗಳಲ್ಲಿ ಡ್ರೋನ್ ದಾಳಿಯ ಪ್ರಯತ್ನಗಳು ನಡೆಯಿತು. ಸದ್ಯ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ, ಏನೆಲ್ಲ ಬೆಳವಣಿಗೆಗಳು ಅದಾದ ನಂತರ ನಡೆದಿದೆ?
ಹೌದು ಮಧುಕರ್, ನಿನ್ನೆ ಮತ್ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಏನಂತಂದ್ರೆ ಅಮೆರಿಕ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಅಂದಿದ್ದಂತ ಡೊನಾಲ್ಡ್ ಟ್ರಂಪ್ಗೆ ಭಾರಿ ಮುಖಭಂಗವಾಗಿರುವಂತದ್ದು. ಅದ ಕದನ ವಿರಾಮವನ್ನು ಪಾಕಿಸ್ತಾನ ಹತ್ರ ಉಲ್ಲಂಘನೆ ಮಾಡಿರುವಂತದ್ದು. ನಿನ್ನೆ ಒಂದೇ ದಿನ ಏನಂದ್ರೆ ಬಾ ಜಮ್ಮು ಕಾಶ್ಮೀರದ ಗಡಿಯಲ್ಲಿ ನೂರಕ್ಕೂ ಹೆಚ್ಚು ಡ್ರೋನ್ಗಳಿಂದ ದಾಳಿ ಮಾಡಿದ ಬೆನ್ನಲ್ಲೇ ಭಾರತೀಯ ಸೈನ್ಯ ಸೈನ್ಯವು ಕೂಡ ಹೈ ಅಲರ್ಟ್ ನಲ್ಲಿ ಘೋಷಣೆ ಆಗಿರುವಂತದ್ದು. ಇದರ ಜೊತೆಗೆ ಏನಂತಂದ್ರೆ ಇತ್ತ ಚೀನಾವು ಸಹ ಏನಂತಂದ್ರೆ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿರುವುದರಿಂದ ಚೀನಾ ಜೊತೆಗೆ ಏನಂತಾರೆ ಭಾರತದ ಭದ್ರತೆ ಸಲಹೆಗಾರ ಅಜಿತ್ ದೋವಲ್ ಏನಂತಂದ್ರೆ ವಿದೇಶಾಂಗ ಸಚಿವರ ಜೊತೆ ಪಾಕ ಕ- ಪ- ಚೀನಾದ ವಿದೇಶಾಂಗ ಸಚಿವರ ಜೊತೆ ಏನಂದ್ರೆ ಮಾತುಕತೆ ನಡೆಸಿರುವಂತದ್ದು. ಭಾರತ ಯಾವತ್ತು ಏನಂತಂದ್ರೆ ಯುದ್ಧವನ್ನು ಏನಂತಂದ್ರೆ ಮುನ್ನಡೆ ಮಾಡಿಕೊಂಡಿಲ್ಲ, ಉಗ್ರವಾದದ ವಿರುದ್ಧ ಏನಂದ್ರೆ ಭಾರತ ಅಗತ್ಯ ಕ್ರಮ ಅಗತ್ಯ ಕ್ರಮ ಕೈಗೊಳ್ಳುತ್ತೆ ಅಂತ ಹೇಳ್ತಿರುವಂತದ್ದು. ಹೀಗಾಗಿ ಏನಂತಂದ್ರೆ ಪಾಕಿಸ್ತಾನಕ್ಕೆ ತಕ್ಕ ನೀ- ಉತ್ತರ ನೀಡುವಂತೆ ಈಗಾಗಲೇ ಏನಂತಾರೆ ಸೈನ್ಯ ಪಡೆಗಳಿಗೆ ಭಾರತ ಸರ್ಕಾರ ಸೂಚನೆ ನೀಡಿರುವಂತದ್ದು. ಇದಾದ ಬೆನ್ನಲ್ಲೇ ಏನಂದ್ರೆ ಪಾಕ್ ಜಮ್ಮು ಕಾಶ್ಮೀರದಲ್ಲಿ ಈಗಾಗಲೇ ಹೈಲೈಟ್ ಘೋಷಣೆ ಮಾಡಿರುವಂತದ್ದು ಮಧುಕರ್.
ಪರಶುರಾಮ್, ಇದೀಗ ಭಾರತ ಇಲ್ಲಿಯವರೆಗೂ ಕೂಡ ಕದನ ವಿರಾಮ ಘೋಷಣೆ ಆದ ನಂತರ ಇಲ್ಲಿಯವರೆಗೂ ಕೂಡ ಭಾರತ ಸಂಯಮದಿಂದಲೇ ವರ್ತನೆಯನ್ನು ಮಾಡಿರುವಂತದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಪಾಕಿಸ್ತಾನದಿಂದ ಬಂದಂತಹ ಡ್ರೋನ್ಗಳನ್ನ, ಅಲ್ಲಿಂದ ಬಂದಂತಹ ಪ್ರಚೋದನೆಯನ್ನ ಹಿಮ್ಮೆಟ್ಟಿಸಿದ ಹೊರತು ಉಳಿದ ಯಾವುದೇ ರೀತಿಯಲ್ಲೂ ಕೂಡ ಕ್ರಮಗಳನ್ನ ಇಲ್ಲಿಯವರೆಗೂ ಕೂಡ ತೆಗೆದುಕೊಂಡಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಏನೆಲ್ಲ ಬೆಳವಣಿಗೆ ಆಗಬಹುದು, ಈ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ ಪರಶುರಾಮ್?
ಆ ಮಧುಕರ್, ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘನೆ ಬೆನ್ನಲ್ಲೇ ಏನಂದ್ರೆ ಭಾರತೀಯ ವಿದೇ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಏನಂದ್ರೆ ಸುದ್ದಿಗೋಷ್ಠಿ ನಿನ್ನೆ ತಡರಾತ್ರಿ ಸುದ್ದಿಗೋಷ್ಠಿ ನಡೆಸಿ ಭಾರ ಪಾಕಿಸ್ತಾನಕ್ಕೆ ತಕ್ಕ ಉತ್- ಪ್ರತಿಕ್ರಿಯೆ ನೀಡುವಂತೆ ನಾವು ಈಗಾಗಲೇ ಸರ್ಕಾರಕ್ಕೆ ಸೇನೆ ಸ- ಸೇನೆಗೆ ಪರಮಾಧಿಕಾರ ಕೊಟ್ಟಿದ್ದೇವೆ ಅಂತ ಹೇಳ್ತಿರುವಂತದ್ದು. ಹೀಗಾಗಿ ಏನಂದ್ರೆ ಇದಾದ ಬೆನ್ನಲ್ಲೇ ಅಂದ್ರೆ ಭಾರತೀಯ ಸರ್ಕಾರದ ಮೂಲಗಳ ಪ- ಮೂಲಗಳ ಪ್ರಕಾರ ಏನಂದ್ರೆ ಆಪರೇಷನ್ ಸಿಂಧೂರ ಅನ್ನೋದೇನಿದೆ ಇದನ್ನ ನಾವು ಮುಂದುವರಿಸೋ ಮುಂದುವರಿಯುತ್ತೆ ಅನ್ನುವ ಅನ್ನುವಂತ ಆ, ಖಚಿತವಾದಂತ ಮಾಹಿತಿಗಳು ಲಭ್ಯವಾಗ್ತಿರುವಂತದ್ದು. ಹೀಗಾಗಿ ಏನಂತಾರೆ ಭಾರತ ಪಾಕಿಸ್ತಾನ ಸುಮ್- ಸುಖ ಸುಮ್ಮನೆ ಭಾರತದ ತಂಟೆಗೆ ಬರ್ತಕ್ಕ ಬ- ತಂಟೆಗೆ ಬರೋ ಪಾಕಿಸ್ತಾನಕ್ಕೆ ಮತ್ತಷ್ಟು ತಕ್ಕ ಶಾಸ್ತಿ ಕಲಿಸಲು ಏನಂದ್ರೆ ಈಗಾಗಲೇ ಸೇನಾಪಡೆಗಳು ಸಿದ್ಧವಾಗ್ತಿರುವಂತದ್ದು. ಹೀಗಾಗಿ ಏನಂದ್ರೆ ಯಾವುದೇ ಕ್ಷಣದಲ್ಲೂ ಕೂಡ ಏನಂತಂದ್ರೆ ಪಾಕಿಸ್ತಾನದ ಮೇಲೆ ಭಾರತ ದಾಳಿ ಮಾಡುವ, ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡುವ ಸಾಧ್ಯತೆ ಇರುವಂತದ್ದು ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಪರಶುರಾಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.